ನಮಸ್ಕಾರ ರೀ, ನಮಸ್ಕಾರ ರೀ, ನಮಸ್ಕಾರ ರೀ.
ಏರ್ವನ್ನೆ ಮೃಗಸಿರಲ್ಲಿ ಮರ್ಲಿ ಅವೆಲ್ಲ ಕಾಕಾಜಿ ಬಾಗಾರ್ದು ನಾರಿಗೆ ಅಣ್ಣರಿಗೆ ತೂನಾಗ. ಹಾ ಮೃಗಸಿರತ್ತಿ ಎನ್ನ ಬೇತೆ ನಾನೇ ಬಂತೆ ಬೇತೆ ಅದಿಪ್ಪು ತುಲಿ ಪೊಣ್ಣು ಆಲಾದಲೆತ್ತು ನಮಸ್ಕಾರ ಕೊರಡ್ದಾಂಡ ಬೊಕ.
ಬರ್ಬೇಕ್ರಿ, ಬರ್ಬೇಕ್ರಿ, ಬರ್ಬೇಕ್ರಿ.
ಈಗ ಬಾಗಿಲು ಹಾಕ್ಲಿಕ್ಕೆ ಆಯ್ತದು.
ಏನ
ಅವು ಎಂಚಿನ ಬಾರಿ ಬೇಕರಿ ಅನ್ಪಲ್
ಹಂಗಲ್ರಿ ಸ್ವಾಮಿಯರ, ಅದೇನ್ ಬರ್ಬೇಕ್ರಿ?
ಬೊಕ ಅವು ಎಂಜಿನ ಮಂಡೈ.
ಹಂಗಲ್ಲ, ನನ್ನ ಹತ್ರಕ್ಕ ಬರ್ಬೇಕ್ರಿ ಸ್ವಾಮಿ.
ಹಾ ಹತ್ತಿರ ಬರ್ಬೇಕು ಬೇಡ
ಏ ಅಷ್ಟತ್ರಕ್ಕಲ್ಲ, ಸ್ವಲ್ಪ ದೂರ. ಸ್ವಾಮಿಯರ, ನಿಮ್ಮನ್ನ ನೋಡಿ ಭಾರಿ ಸಂತೋಷ ಆತ್ರಿ.
ಎಂತದ? ಹಾ ಹೌದಾ?
ನಿಮ್ ತಲಿ ಭಾರಿ ಶಾನೆ ಆತೇನ?
ನನ್ನದು ಎಂತ ಸಾನೆ ಆಗಿದೆ, ಅವರದು ನೋಡು ಇಲ್ಲಿ ಎಲ್ಲ ಅಲಕ್ಕ ಸಾನೆ. ಅದು ನಡ್ಪಾಯಿ ನಡ್ಪಾಯಿನೆ ಬುಕ್ಕ ಪಿರವಿಂದ ದೆಪ್ಪಿಚಿ ಎದುರಿಗೆ ನಡ್ಪಿದ್ದ.
ಹಂಗಲ್ಲ ಸ್ವಾಮಿಯರ, ನಿಮ್ಮನ್ನ ನೋಡಿ ಶಾನಿ ಸಂತೋಷ ಆತ್ರಿ.
ಹ್ಮ್ ಹೌದಾ?
ಸ್ವಾಮಿಯರ, ಎಲ್ಲ ಹೌದು, ನೀವ್ ಯಾರ್ರಿ ಜನ?
ಎಂತದ? ಹಾ ನಾ
ಜನ ಯಾರ್ರಿ?
ಜನ ನಾನು ಅಲ್ಲಿ ನಟ್ಟು ನಾಯಿ ಹಂಗಾರೆ ಅಲ್ಲಿ ಇರ್ತೇನೆ. ಒಂದು ದಿನ ಮುಪ್ಪತ್ತೆರಡ್ಲ ತಾಲೋಡು ಗೊತ್ತುನಾ ಎಂಚಿನ ಅವಸ್ಥೆ ಮಾರಿ.
ಯಾಕೇನ್?
ಯಾನು ಪೋನಾಗ ಕೆಲವು ಜನಕ್ಕೂ ಸಾಧ್ಯತೆ ಎಲ್ಲ ದುಂತು ಬೇರೆ ಅಂಚಿನ ಅಲ್ಪ ಬಾರಿ ಯಾರೇ ನೀವು ನಿನ್ನ ಇಂಬಲೆ ನೊರ ಬೆಂದಿರ್ಗಲೆ ತಂಪೋಡ ನಿನ್ನ ಬೆಂದಿರ್ಗ ಹೊರ ಇಂಬಲೆ ಅಲ್ಲೇ ತಂಪೋದಿನ ಆಯಿ. ಹಾ ಖಾಲಿ ಬೆಂದಿರ್ತು ನಕಂಬಲೆ ಗೊತ್ತಾವ್ರು ಏರ್ ಮನ್ ನನ್ನ ಬೆಂದಿರ್ಗೆ ಬತ್ತೀಯ?
ಏ ಅದೇನು ಬೆಂದೂರು?
ಬೆಂದೂರು ಬೆಂದೂರು ಅಂತ ಹೇಳಿದ್ರೆ ಐಕಿ ಬೆಂದಿರ್ಗೆ ಇಂಚಿನ ಅರ್ಥ ಅದ ಬೆಂದಿರ್ ಅಂತ ಹೇಳಿದ್ರೆ ಗೊತ್ತ, ಬಚ್ಚಾಲಿ ಮನೆ ಉಂಟಲ್ಲ.
ಏ ಬಚ್ಚಲಿ ಮನೆ ಅಲ್ಲ, ಬಚ್ಚಲು ಕೋಣೆ.
ಹ್ಮ್ ಕೆಲಗೆಲ್ಲ ಗೊತ್ತುಂಟ ಅದೇ.
ಹಾ, ಅದ್ಯಾಕ್ರಿ ಅಲ್ಲಿಗೆ ಬರ್ಬೇಕು?
ಯಾಕ ಬಾ ನೀನು ಮತ್ತೆ ನಿನಗೆ ಗೊತ್ತಾಗ್ತದೆ.
ಏ ನಿಮ್ ಬಚ್ಚಲ್ ಕೋಣೆ ನನ್ಗೆ ಯಾಕ್ರಿ?
ಬಚ್ಚಾಲಿ ಕೋಣೆ ನೋಡಿದ್ರೆ ಬಂಜಿ ದಿಂಜುನು ನಿಕ್ಕು ಗೊತ್ತುಂಟಾ?
ಏ
ಹಾಗೆ ಉಂಟು.
ಅಲ್ಲೇನು ಊಟ ಆಯ್ತೇನು?
ಊಟ ಅಲ್ಲ, ನನ್ನ ಬೆಂದ್ರಲ್ಲಿ ಹಾಗೆ ಉಂಟು.
ಹೌದೇನು?
ಮತ್ತೆ ವಿಶೇಷ ಒಂದು ನರಮಣಿ ಉಂಟಲ್ಲ, ಕಾರ್ಗ್ ಪಾಡ್ನ ಜೋಡು ನೋಡ್ಬೇಕು, ಇಲ್ಲದಿದ್ರೆ ಅಣ್ಣ ಬೆಂದ್ರು ನೋಡ್ಬೇಕು, ಜನ ಹೇಗೆ ಅಂತ ಗೊತ್ತಾಗ್ತದೆ.
ಅಷ್ಟು ವಿಶೇಷತೆ ಐತಿ. ಎಲ್ಲ ಇರ್ಲಿ, ನೀವು ಯಾರು? ಹ್ಮ್ ಹೌದೇನು?
ಮತ್ತೆ ಅದು ಸ್ವಚ್ಛ ಉಂಟಾ, ನರಮಣಿ ಸ್ವಚ್ಛ ಇದ್ದಾನೆ ಅಂತ ಅರ್ಥ.
ಹೌದೇನು?
ಕೆಲವು ಬೆಂದಿರಿಗೆ ಹೋಗಬೇಕು, ಇಲ್ಲಿ ಜಾರಿದ್ರೆ ಅಲ್ಲಿ ನಿಲ್ಲುವುದು, ಅದು ದಿಕ್ಕೆಲ್ಲ ನೋಡ್ಬೇಕು, ಇಲ್ಲದಿದ್ರೆ ಆ ಬೇಕು. ಅದೇ ಅಣ್ಣರೇ. ಮತ್ತೆ ನಾವೇ ಹೋಗುವಾಗ ಸುಣ್ಣೆ ಎಲ್ಲ ಕೊಂಡೋಗಿ ಹಾಕಿ ಬಿಡುದು, ಮತ್ತೆ ಎಂತ ಸಾಯುವುದು.
ಎಲ್ಲ ಹೌದು.
ಹಾ ಹಾಗೆ ನಾವು, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ನೀವು ಇಲ್ರಿ.
ಈ ಊರಿನಲ್ಲಿ ಬಡ್ಡಿಗೆ ಹಣ ಕೊಡುವ ನರಮಾನಿ ಮಾಂಕು ಯಾನೆ ಬ್ಯಾಂಕ್.
ಏ ನೀವು ಮಾಂಕು ಮಾಂಕು ಏನ್ ಹೆಸರು ರೀ ಅದು?
ಹ್ಮ್ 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 ಮಾಂಕು. ಅಂತ ಎಂತಾಯ್ತು ಎಂತಾಯ್ತು?
ಅದೇನು ಮಾಂಕು?
ಇದಕ್ಕಿಂತ ಕಡೆ ಹೆಸರುಂಟು.
ಹೌದೇನು ಮಾಂಕು ಬೇರೆ
ಮತ್ತೆ ಮಾಂಕು ಬೇರೆ ಹೀಗೆಲ್ಲ ಹಣ ಅಂತಲ್ಲ, ಇಲ್ಲ ಬ್ಯಾಂಕ್ ಅಂತ ಹೇಳಿ.
ಏ ಬ್ಯಾಂಕು ನೀವೇನಾ? ನಿಮ್ಮಪ್ಪ ಯಾರ್ರಿ?
ನನ್ನಪ್ಪನ ನನ್ನಪ್ಪ ದೊಡ್ಡ ಬ್ಯಾಂಕ್.
ಹಾ ಏ ಅದ ಹೆಂಗಾಯ್ತ್ರಿ?
ಮತ್ತೆ ನಾನು ನೀವೇ ಅಂತ ಕೆಂಡ.
ಅಲ್ಲ ಅಪ್ಪ
ಅಪ್ಪ ಶಂಭು.
ಚೆಂಬು.
ಚೆಂಬಲ್ಲ ಕೊಡಪ್ಪನ.
ಓ ಹೌದೇನ್?
ಚೆಂಬೆ ಯಾಕೆ ಎಲ್ಲಿಗೆ? ತುಳಸಿ ನೀರು ಇಡ್ಲಿಕ್ಕ ಚೆಂಬು.
ಮತ್ತೇನ್ರಿ?
ಶಂಭು.
ಶಂಭು.
ಹಾ ಹಾ ಬಡ್ಡಿ ಚೆಂಬಲ್ವ, ಬಡ್ಡಿ ಶಂಭು.
ಏ ಬಡ್ಡಿ ಚೆಂಬು ಮಗ, ಬಡ್ಡಿ ಮಗ, ಬಡ್ಡಿ ಮಗ ಹಣ ಕೊಡುವಾರೇನ್?
ಬಡ್ಡಿ ಮಗಲ್ಲ, ಬಡ್ಡಿಗೆ ಹಣ ಕೊಡುವ ಮಗ. ಹಾ ಅದೇ ನೀನು ಇದು ದೊಡ್ಡ ಪ್ರಧಾನಿಯ ಮಗಳು, ಗೊತ್ತಾಗ್ಲಿಕ್ಕೆ ಎಂತ ನೀನು ಎಂತ ಛದ್ಮೇಸ ಮಾಡಿದಾಗೆ ಕಿತ್ತೂರ ರಾಣಿ ಚೆನ್ನಮ್ಮನ ಹೇಸ ಮಾಡಿಕೊಂಡು ಬಂದಿದ್ದು ಮಾರೈತಿ.
ನಾವ್ ಯಾರು ಗೊತ್ತಾತೇನ್? ಏ ಹಂಗಲ್ರಿ ಸ್ವಾಮಿಯಾರ, ನಿಮ್ಮ ಪರಿಚಯ ಆತು. ಇದು ವೇಷ ಅಲ್ರಿ, ನಮ್ಮ ಊರಾಗ ಈ ಶೈಲಿ.
ಮತ್ತೆ ಓ ಹೀಗೆಯಾ?
ಹಾ ನಮ್ಮ ಊರು ಗೊತ್ತಾತೇನು?
ಓ ಯಾವ್ದವರು?
ನಮ್ಮೂರು ಬಿಜಾಪುರ ರೀ.
ಹಾ ಬಿಜಾಪುರ.
ಬಿಜಾಪುರ ಅಲ್ಲ, ಬಿಜಾಪುರ.
ಮತ್ತೆ ಬಿಜಾಪುರ.
ಹಾ
ಹೋ ಹೋ ಹೋ, ಅಲ್ಲಿಂದ ಬಂದದ್ದ?
ಅಲ್ಲಿ ನನ್ನಪ್ಪ, ಅಲ್ಲಿ ನನ್ನಪ್ಪ ಅಲ್ರಿ, ನನ್ನಪ್ಪ ತನಿಯಪ್ಪ.
ಹಾ ಸುಲ್ತಾನ ಬಿಜಾಪುರದ ಅಪ್ಪ ತನಿಯಪ್ಪನ ಮಗಲ್ಲ?
ಹಾ ಪರಿಚಯ ಆತೇನ್ ನಿಮ್ಗೆ?
ಓಹೋ ಹೋ, ಇಲ್ಲ ನೀನು ಹೇಳಿದ್ದಲ್ಲ.
ಮತ್ತೆ ನಂಗೇನು, ನನ್ಗೆ ಅನ್ನದಾನ
ಹ ಅಣ್ಣ ನಾನು ಪಾತೆರ್ನ ತತ್ತು ನನ್ನಲ್ಲಿ ಕಂಡೋಟೆ ಕಾಸು ಮುಕುಂದ ಅಕ್ಕ ಅಣ್ಣ. ಇದು ಈ ಮನೆಲ್ಲ ಉಂಟಲ್ಲ ನಿನಗೆ?
ಯಾಕ್ರಿ?
ಅಣ್ಣೆ ಅದಾನಿಗೆ.
ಏ
ಅಣ್ಣ ಅಣ್ಣ ಅದಾನಿ ಅದಾನಿ
ಅದಾನೆ ಅಲ್ರಿ ಸ್ವಾಮಿಯರ, ಅನ್ನ ಆದಾನ.
ಅಣ್ಣ ಇದ್ದಾನೆ ಮನ್ ಆದಾನ ಬೋದಾನ ಹೆಂಗ್ ಗೊತ್ತಾಗ್ಲ?
ಹಾ
ಸರಿ ನಾನು ತಪ್ಪಿ ಮಾರೇಗೆ.
ನನ್ನ ಹೆಸರು ಗೊತ್ತಾತೇನೆ?
ಎಂತ ದೇಸರು?
ನನ್ನ ಹೆಸರು ಚಂಚಲ.
ಹಾ ಯಬ್ಬ ಎಂತ ನರಕ ದೇಸರು ಅದು. ಅದು ಕೈಪೆ ಅಲ್ವಾ ಕಂಡಾಟೆ ಕಂಚೋಲ.
ಏನ್ರಿ? ಹಾ ಚಂಚಲ ಅಲ್ರಿ.
ಅದಕ್ಕೆಂತ ಎಂತಾದ್ರೆ ಮನೋಲಿ ಅದು ಇದು ಅದು ತಾರೆ ಪೀರೆಲ್ಲ ಇಡ್ಬೋದಿತ್ತಲ್ಲ.
ಏ ಅದು ಬೇಡ್ರಿ ಸ್ವಾಮಿಯರ, ನನ್ನ ಹೆಸರು ಚಂಚಲ.
ಹಾಂ ಓ ಹೆಸರು ಚಂಚಲವ?
ಚಂಚಲ.
ಓ ಭಾರಿ ಬರುದಕ್ಕದರ್ ಮತ್ತೆ ಎಂತಾಯ್ತು?
ಏ ದೂರ ದೂರ, ಮೈ ಮುಟ್ಟಂಗಿಲ್ಲ ಸ್ವಾಮಿಯರ.
ಮುಟ್ ಮುಟ್ಟಿದ್ರೆ ಜರೀತದ ಅದು ಬಿಡ. ಎಂತ ಬಡ್ಡಿಗೆ ಕೊಡ್ತೇನೆ.
ನೀವು ಬಡ್ಡಿಗೆ ರೊಕ್ಕ ಕೊಡ್ತೀರೇನು? ನನ್ಗೂ ಬೇಕ್ರಿ.
ಹೌದುಲಿ, ಬಡ್ಡಿಗೆ ಕಾಸು ಬೋರ್ಡ್ ಮುನ್ಪಾಗ ಕೊರ್ಕೋ ನಂತದಾನೆ
ಕೊಡ್ತೀರೇನು ಸ್ವಾಮಿಯರ?
ಚಿಲ್ಲರೆ ಕೊರ್ಪು ನನ್ನೆರೆ ಮಂಗೆ ಅಲ್ಪ ನಂಡ ತಡೆ
ಕೊಡ್ತೀರೇನು?
ಕೊಡುವ. ನಿನಗೆ ಕೊಡದ ಹಣ ಯಾಕೆ ನನಗೆ ಸುಡ್ಲಿಕ್ಕೆ ಇರುವುದಾ?
ಬೇಕ್ರಿ ನನ್ಗೇನು ಹತ್ರಿ ಹತ್ರಿ
ಎಷ್ಟು ಬೇಕಾ? ಹ್ಮ್ ಆವ ಪಾಪ ಹೆಚ್ಚಿಗೆ ಕುಣ್ಣು ಹೆಚ್ಚಿಗೆ ಎಷ್ಟು ಬೇಕು?
ನನ್ಗೆ ಹತ್ತು ಬೇಕ್ರಿ.
ಆ ಆಯ್ತು, ನಾನು ಪಿಲಿಯಸಕ್ಕೆ ಐನೂರು ಕೊಡ್ತೇನೆ, ನಿನಗೊಂದು ಹತ್ತು ಕೊಡುದು ಮಲ್ಲ ಸಾಂಗತ್ಯ.
ಏನ?
ಹತ್ತು ಒಂದು ನಮ್ಮಲ್ಲಿ ಎಲ್ಲ ಬರ್ತದೆ, ಒಂದು ಪತ್ತು ರೂಪಾಯಿ ಕೇಳಿ ಹನ್ನೆರಡು ದೆಪ್ಪಲೆ ಇರ್ಬೋದು ಅಂತ ತೆತ್ತದು ಕೊಲ್ಲು.
ಓ ಸ್ವಾಮಿಯರ, ಹತ್ತಲ್ಲ, ಹತ್ತು ಸಾವಿರ ಬೇಕ್ರಿ.
ಓ ಮತ್ತೆ ಹತ್ತು ಸಾವಿರ
ಹೋತೇನ?
ಎಲ್ಲಿಗೆ ಹೋಗುದು?
ಅಲ್ಲ, ಎದೆ.
ಎದೆ ಆಗಲ್ಲ, ಅದು ನಿಕ್ಕ ಮರಲ ಮರದಿ ಪೊಣ್ಣುಲು ಮತ್ತ ಲೆಕ್ಕೊಡ್ದೆ ಪತ್ತು ಸಾವಿರ ಎಲ್ಲ ಎಂತದು?
ಹಾ, ಯಾಕ್ರಿ? ನಂಗೆ ಬೇಕ್ರಿ.
ಬೇ ನಿನಗೆ ಬೇಕಾದ್ರೆ ಕೊಡುದಿಲ್ಲ.
ಯಾಕೆ ಕೊಡಂಗಿಲ್ಲ ನೀವು?
ಹೆಣ್ಣು ಮಕ್ಕಳಲ್ಲಿ ವ್ಯವಹಾರ ಇಲ್ಲ.
ಏನಾಯ್ತು ನಿಮ್ಗೆ?
ಎನ್ನು ನೀವು ಬಡ್ಡಿಯವರ ಮರ್ಯಾದೆ ತೆಗೆಯುವುದು ಹೀಗೆ, ನಮಗೆಲ್ಲ ಸ್ವಲ್ಪ ಪುದರ್ನವರನ್ನು ನೀವು ಪೊಣ್ಣುಲು ಮಂಗೆ ಮಾಡುದು ಹೀಗೆ.
ಏ ಏನಾಯ್ತ್ರಿ?
ನೀನು ಈಗ ಹಣ ಬೇಕು ಅಂತ ಹೇಳ್ತಿ, ನಾನು ಹಣ ಕೊಡ್ತೇನೆ.
ಹ್ಮ್ ಹ್ಮ್
ಹಣ ಕೊಟ್ಟ ಮೇಲೆ ರಡ್ಡು ತಿಂಗಳು ಸರಿ ಕೊಡ್ತಿ.
ಹ್ಮ್
ಐದು ಕೊಂಜಿನ ಅಣ್ಣ ಏನ್ ಕಾಡಿ ಬರೀ ಇಲ್ಲದಡೆ ಬಲ್ಲೆ ಅಂತ ಹೇಳ್ತಿ, ನಾನು ಬರ್ತೇನೆ.
ಹ್ಮ್ ಹಾ,
ಜಾಲ್ದುಂತುದು ಕೊರ್ಲಪ್ಪೆನೆ ಅಣ್ಣ ಉಲೈ ಬಲ್ಲಿ ಕುಲ್ಲು ಇರನ್ನೊಂಜಿ ಒಪ್ಪ ಪುಟ್ನ ಪಳ ಲೆಕ್ಕ ಒಂಜಿ ಬಾಜಿಯಲ್ಲಿ ಬರಲಿ ಅಣ್ಣ ಅಂತ ಒಳಗೆ ಕರಿತಿ.
ಹೌದ್ರಿ. ಹ್ಮ್
ಒಳಗೆ ಬಂದ ತಕ್ಷಣ ಬೊಬ್ಬೆ ಹಾಕಿ ಬಡ್ಡಿದಾಯ ಒಯ್ಪೆರತ್ತೇ ಓ ದೇವರೇ. ಹೌದಾ? ನಮಗೆ ಅಂಚಿರ್ದು ಕಾಸುಲತ್ತಿ ಇಂಚಿರ್ದು ಮರ್ಯಾದೆ ಮರಲ.
ಹಂಗೆಲ್ಲ ಮಾಡಿ ಹೆಣ್ಮಕ್ಳು ನಾವಲ್ರಿ.
ಹೆಣ್ಣು ಮಕ್ಕಳಿಗೆ ಹಣ ಕೊಡುದಿಲ್ಲ ನಾನು.
ಯಾಕೆ?
ನೋಡು, ಸಮಾಜದಲ್ಲಿ ಕೆಲವು ಗಂಡಸರು ಬಲ್ಲದೆ ತಂದು ಸೈಪುನೆ ದಯ ಗೊತ್ತುನ ಇಲ್ಲದ ಪೊಂಜೆನಕಲು ಏಪ ಬಡ್ಡಿದಾಡ ಕಾಸುದ ವ್ಯವಹಾರ ಮಲ್ಪೇರು ಶುರು ಮಲ್ಪೇರಿ.
ಏನ? ಹ್ಮ್ ಹ್ಮ್
ಒಂಜಿ ತಿಂಗಳು ಕರಿನಾಗ ಕಂಡನಿ ಬಲ್ಲದೆ ತೊಂದೇ ಸೈಪುನಿ ದಯಪಂಡ ಪೊಣ್ಣು ಜೋಕುಲು ಬಡ್ಡಿದಕ್ಕಲು ವ್ಯವಹಾರ ಮಾಡ್ಲಿಕ್ಕಿಲ್ಲ, ಕೊಡುದಿಲ್ಲ ಕೊಡುದಿಲ್ಲ.
ಏ ಸ್ವಾಮಿಯರ, ನಾ ಕೇಳಕ್ಕೆ ಕಾರಣ ಐತಿ.
ಎಂತದು?
ನಾನು ಯಾರು ಗೊತ್ತಾತೇನು?
ಅದೇ ನೀನು ಯಾರಂತ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಹಾ ಹಾ
ನಾನು ವ್ಯಾಪಾರದವಳ್ರಿ.
ನಂಗೆ ಮಣ್ಣದ ಪುಚ್ಚಾಂಡದಾನೆ ಮರತ ಪುಚ್ಚಾಂಡದಾನೆ ಎಲಿ ಬತ್ತು ನಾನು. ಆಯ್ತು, ಹಾಗಾದ್ರೆ ಇನ್ನು ಪೊರ್ತು ಯಾಕೆ ಗಳಿಗೆ ತಪ್ಪಿದರೆ ಗುಳಿಗೆ ನಷ್ಟ. ಹೋಗುವ
ಏ ಏ ಏ ಏ ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಬಾ ಬಾ ಬಾ.
ಹೋಗುವ ಮನೆಗೆ ಬೆಂದಿರ್ತೋರಿಸ್ತೇನೆ.
ಏ ಬೇಡ ಬೇಡ, ಏ ನಿಮ್ಮ ಬರಂಗಿಲ್ಲ ನಾನು. ಏನಾದ್ರಿ ಸ್ವಾಮಿಯರ?
ನೀನು ಬೇರೆದವಳು, ವ್ಯಾಪಾರದವಳಲ್ವಾ? ನಮ್ಮ ಮನೆಗೆ ಹೋಗುವ ಬಾ.
ಏ ಮನೆ ಹತ್ರ ಇಲ್ಲ ವ್ಯಾಪಾರ, ನಮ್ಮ ರಸ್ತೆ ಬದಿಯಾಗ ಮಾತ್ರ ವ್ಯಾಪಾರ.
ಮತ್ತೆ ಇದು ಬಜಿ ಕಮ್ಮಿದ ವ್ಯವಹಾರ. ನಿನ್ನದು ರಸ್ತೆ ಬದಿಯಲ್ಲಿ ವ್ಯವಹಾರ ಮಾರಿದ್ವಿ, ನನಗೆ ಮರ್ಯಾದೆ ಇಲ್ವಾ?
ಮರ್ಯಾದಿದ್ರೆ ಏನಾದ್ರು ಸ್ವಾಮಿ, ಎಲ್ಲರೂ ಬಂದು ತಗೊಳ್ತಾರೆ, ಬನ್ರಿ.
ಎಂತದು ತಗೊಳ್ತಾರೆ ಅಂತ?
ಏ ಸ್ವಾಮಿಯರ, ನಾನು ಏನು ವ್ಯಾಪಾರದವಳು?
ಎಂತ ನೀನು ವ್ಯಾಪಾರದವಳಲ್ವಾ?
ನಾನು ವ್ಯಾಪಾರದವಳ ಅಲ್ರಿ, ನಾನು ಹೂವಿನ ವ್ಯಾಪಾರದವಳು.
ಮತ್ತೆ ಸನ್ನಿ ಮೀರಿಯಲ್ಲಿ ಸ್ವರ್ಗಕ್ಕೂ ಒಂದೇ ಕೇಳಿದ್ರೆ ಸೈತೇ ಬಾಳ
ಯಾಕ ಹೂವಿನ ವ್ಯಾಪಾರದವಳ್ರಿ?
ಹಿಂಬಲ್ ಪೂತಾಲಿಯೇ ಪೊಣ್ಣು ಪೊಣ್ಣು ಪೂತಾಲಿ ಪೂತಾಲಿ ಎಂಕು ಗೊತ್ತಾಯ್ನ ಇದ್ದ.
ಆ
ಏ ಏ ಎಷ್ಟ ಇದು?
ಏ ಇದಕ್ಕೆ ಅಲ್ರಿ ಸ್ವಾಮಿಯರ, ಇದಕ್ಕೆ ಗೋರಂಟಿಗೆ ಮಾಲೆ.
ಇದಕ್ಕೆ ಎಷ್ಟು? ಹಾ, ಇದಕ್ಕೆ ಇದೆಂತ ಗ್ಯಾರಂಟಿ ಮಾಲೆಯ? ಗ್ಯಾರಂಟಿಗೆ ಎಂತ ಮಾರೈತಿ, ಮೂರು ವರ್ಷ ಆಯ್ತು ಇದೇ ಮಾಲೆ.
ಹ್ಮ್ ಏನ್ರಿ? ಹಾ, ನಮ್ಮ ಹತ್ರ ಅಂಥದ್ದೇ ಜಾಸ್ತಿ
ಇದನ್ನೊಂಜಿ ಒಂಜಿ ಪತ್ತನಜದ ಮನದನಂಡಲ ನೊರಕಾಯ್ದ ಬುಡಿಟ್ಟು ಪಾಡೋದವ ಈ ಸತ್ಯ ಖಾಲಿ ಕಾಸೇ ಮಾಡುದು.
ಸ್ವಾಮಿಯರ. ಸ್ವಾಮಿಯರ, ನಮ್ಮ ಹತ್ರ ಗಂಧದ ಮಾಲೆಯೂ ಐತಿ.
ಗಂಧದ ಮಾಲೆ ಇದ್ರೆ ನಿನ್ನ ಅಮ್ಮೇರ್ನ ಭಾವಚಿತ್ರ ಉಂಟು, ಅದಕ್ಕೆ ಹಾಕು ಕೊಂಡೋಗಿ.
ಏ ಹಂಗಲ್ರಿ, ಬೇಕಾದಲ್ಲಿ ವಿಚಾರಿಸಿ ಎಲ್ಲ ಸಿಗ್ತೈತಿ ಸ್ವಾಮಿಯರ.
ಹಾ ಆಯ್ತು, ಅದು ನಾಡಿದ್ದು ಅವರಿಗೆ ಬೇಕು ಅಂತ ಹೇಳಿದ್ದಾರೆ, ಹೇಳ್ತೇನೆ ಅವರಿಗೆ.
ಇದಕ್ಕೆ
ಅವರು ಸನ್ಮಾನ ಉಂಟಂತೆ ಅವರ ಮನೆ ಹತ್ರ, ಅವರ ಇದಕ್ಕೆ.
ಹೌದೇನ ಸ್ವಾಮಿಯರ?
ಹಾ ಹಾ
ಇದಕ್ಕೇನು? ಇದಕ್ಕೆ ಸಾವಿರದ ಮುನ್ನೂರು ರೀ.
ಇದಕ್ಕೆ ನಿನಗೆ ಒಂಜರೆ ಸಾವಿರ ಕೊಡ್ಪೆ.
ಹಾ
ಬೇ ನಾವೆಲ್ಲ ನೋಡಿದಾಗಿಲ್ಲ, ನನ್ನ ಕಿಸೆಯಂಗಿಲ್ಲ ಲೋರಿ ಮರ.
ಹಾ, ಎಷ್ಟು ಕೊಡ್ತೀರಾ ಸ್ವಾಮಿಯರ?
ಎಲ್ಲಿಗೆ ಹೋಗುವ ಅಣ್ಣರೇ? ಒಂಜರೆ ಲೆಪ್ತೆ ಒಂಜರೆ ಸಾವಿರ ಕೊಡ್ಲಿ. ಕೊನ್ನ ಕೊಂಚ ಬೇರೆ ಅನ್ಪುಗ ಅತ್ತ ಅಲ್ಲ ಕೊಡ್ತೆ. ಎನ್ನ ಕಿಸೆ ತಂಗಿಲ್ಲ ಅಲ್ಲಿ ಇರ್ತಿ ಏನು ಓಡಿ ಬಿದ್ದಾಡ್ನಾಗಲ್ಲ ಇದು ಒಂಜರೆ ಸಾವಿರ ಕೊಡ್ತೆ ಅಂತ ರಡ್ಡೆ ಇಟ್ಟಿನ ಕೊಡ್ತೀನಿ. ಈ ಗುರುಕುಲಗೆ ಬೆತ್ತ ಆತು ನಿಂತ ಎಂಕ್ ಬಡ್ಡಿದ ಹೇಗೆ ಬಡ್ಡಿಯ ಅಣ್ಣ ದೆಪ್ತೆ ಮುರಣಿ ಬಂತಾರೆ ಎಂಕ್ ನಿನ್ನನೆ ಪೂ ಅವಡು ಮಾಂಕು ಹೂ ಎಲ್ಲ ಸಂಕ್ರಾಂತಿ ದುಡ್ಡು ಕೊಡ್ಲಿ ಅಂತ ಅವು ಎಡ್ಡೆಟ್ಟಿಲ್ಲ ಮಲ್ಲೆಜ್ಜಿ ಮಾರುನಾಲಿ ಎಂಚೊಲ್ಲ ತುಳಿ ಅಲ್ಲಿ ಎಡ್ಡೆಲ್ಲ ಅಲ್ಲಿ ಇತ್ತೆ ಮಾತೆಲ್ಲ ವಸ್ತು ಎಡ್ಡೆಂಡು ಮಂಡದೇ ಬೇರೆ ಅನ್ಪುನ ಅಂದೆ. ಇರ್ ದಿನಾಲ ಮೀನು ಮತ್ತೊಂದು ಪರ ಇಲ್ಲಡಿ ಎಡ್ಡೆಂಡು ಮಂಡದೇನಾ ಬುಕ್ಕ ಈರಂಡ ಮಾತ ಪನ್ಪ ಹುಡ್ಕಿ ಮುರಲ್ಲ ನಿರ್ತಾರೆ ಬರ್ತದೆ ಮಾತ ಅನ್ಪ ಇದು ಅವರೆಲ್ಲ ಬುರೆಯ ಅವ್ರು ನೀ ಇವ ಇವತ್ತು ಬೇಜಾರು ಮಾಡಬೇಡ.
ಏನು ಏ ಸ್ವಾಮಿಯರ, ನಿಮ್ಮಲ್ಲಿ ಐತಿ ಅಲ್ಲ ಈ ಸರ ಐತಿ, ಅದು ಕೊಡ್ರಿ ಸ್ವಾಮಿಯರ.
ಹಾಂ, ಎಂತಾಯ್ತು?
ಇನ್ನೊಮ್ಮೆ ಬರುವಾಗ ನಿಮ್ಗೆ ಕೊಡ್ತೀನಿ ರೀ.
ಹ್ಮ್ ಪೊನ್ನುಲೆಗೆ ಇಂಚಿತ್ತಿನ ಮಾತ ತಿಂಪಾವಣ ಮೂರ್ಖ ಅಲ್ಲ ನಾನು, ಆಯ್ತಾ?
ಅಲ್ಲ, ರೊಕ್ಕ ಇಲ್ಲ ಅಂದ್ರೆ
ನಿನ್ನ ಮತ್ತೆ ಈ ಕರೆಂಚಲ್ಲಿ ಹೂವಿಗೆ ಮಾಲೆ ಕೊಡ್ಬೇಕಾ ಮರಳ ನನಗೆ?
ಏ ಹಂಗೆಲ್ಲ ಹೇಳಕ್ಕಿಲ್ಲ ನೀವು.
ಮತ್ತೆ ಸಾಹುಕಾರ ಆದ್ರೆ ಮಾಡಿ ಈಗ ಅದು ಇರಲಿ, ಇನ್ನು ಬೇರೆ ಮಾಡ್ಲಿಕ್ಕೆ ಅವರೆಲ್ಲ ಮನಸ್ಸು ಮಾಡುದಿಲ್ಲ.
ನೀವೊಬ್ರು ಸಾಹುಕಾರ ಅಲ್ರಿ, ಹಂಗ್ ಮಾಡಂಗಿಲ್ಲ ಸ್ವಾಮಿ. ಹ್ಮ್, ಮಾಡ್ಲಿಲ್ಲ
ಇವತ್ತು ಬಟ್ಟಿಯ ವಿಷಯ ಬಿಡು, ಬಟ್ಟಿ ಕೊಡು, ಬಟ್ಟಿ ಇರಲಿ
ಯಾಕೆ? ಬಟ್ಟಿ ಯಾಕ್ರಿ?
ಬೇರಲ್ವಾ?
ಹಾ,
ನಾನು ನಿನಗೆ ಮೂರು ಸಾವಿರ ಎಲ್ಲೇ ಕೊಡ್ತೇನೆ.
ಹ್ಮ್
ನೀನು ಪುರುಷೊತ್ತುಂಟು, ನನಗೆ ಪುರುಷೊತ್ತುಂಟು, ನಮಗೆ ಕಾಲಮಿತಿ ಅದೆಲ್ಲ ಇಲ್ಲ.
ಹ್ಮ್ ಹ್ಮ್, ಹೌದೇನ?
ಹಾಗಾಗಿ ನಾವು ಅಲ್ಲಿ ಕಲ್ಲದ ಮಿತ್ತು ಕೊಳ್ಳುದು ಚೂರು ಕುಶಲ.
ಏ
ಕರೆಪುರವಳು ನಾನು ಇಲ್ಲ ಬಲ್ಲ ನಾನು ಬೇಡಾಯಿ ಕೆಲದಿರಿ ದಾರಿ ಬಿಟ್ಟು ತೊಲಗು ಮೂರ್ಖರೇ.
ಏನು ಮಾತಾಡಕತ್ತೀನಿ? ಏನು ಮಾತಾಡಕತ್ತೀನಿ?
ಮುಟ್ಟಿದ್ರೆ ಒಂದು ಕಡೆ ಜರೀತದ ನಿನ್ನ.
ಏನು ಮಾತಾಡಕತ್ತೀನಿ?
ಮತ್ತೆ ನೀನು ಪಕ್ಕಡೆಲ್ಲ ಎಂತ ಚೀಚಿ ಎಂತ ತೂತು ಎಂತ?
ಚೀ ಚಿ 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 ತೂ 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 ತೂ. ಹೌದೇಲ್ಲ? ಏ ಸಾಹುಕಾರ, ನೀ ಸಾಹುದಾರ, ಏನ ಮಾತಾಡಕತ್ತಿ ನೀನು? ನಿನ್ನ ಹತ್ರ ರೊಕ್ಕ ಐತಿ, ವ್ಯಾಪಾರ ಮಾಡು ಅಂದ ತಕ್ಷಣ ಕೂತ್ಕೊಂಡು ಮಾತಾಡ್ಬೇಕೇನು? ನಿನ್ ಮುಖ ಅಂತ ಸರಿಯಾಗಿ ಕನ್ನಡಿಯಾಗ ನೋಡಿದ್ಯೇನ?
ನನ್ನಲ್ಲಿ ಕನ್ನಡಿ ಇಲ್ಲ, ನನ್ನ ಒಂದು ಗೋಡೆ ಕನ್ನಡಿ.
ಏ ಸರಿಯಾಗಿ ಹೋಗು ನೋಡು, ಹೆಂಗೈತಿ ನಿನ್ ಮುಖ?
ಹಂಗೈತೆ.
ಆ ಗುಂಬೆಯಾಗ ಮಂಗಗಳಾದವ ಹಂಗಾಯ್ತಿ ನಿನ್ ಮುಖ ನೋಡ್ಲಾ? ಹಾ, ಸಾರ್ವಜನಿಕ ಕೊಡಪಡದಂಗಾಗಿದೆ ನಿನ್ ಮುಖ.
ಹೌದು, ಸಾರ್ವಜನಿಕರಿಗೆ ಆಗ್ತದೆ, ನಿನಗೇನು ಸಂಕಟವಾ?
ಏ ಹೌದೇನ?
ಎಂತ?
ನಾನು ವ್ಯಾಪಾರದವಳಲ್ಲ, ಈ ಹೂವಿನ ವ್ಯಾಪಾರದವಳು ನಾನಾಗಿರ್ಬೋದು.
ಹಾ,
ನಿನ್ನ ಹತ್ರ ರೊಕ್ಕ ಐತಿಯಲ್ಲ, ನಿನ್ನ ಅಜ್ಜಿಗೆ ಹೋಗಿ ಸೀಮಂತ ಮಾಡಿಸ್ ಹೋಗ್ಲಾ?
ಅಜ್ಜಿಗೆ ಬಯಕೆ ಅಲ್ಪಂದ್ರೆ ನಿಂಗೆ ಮರ್ಲ.
ಯಾಕೆ?
ಅಜ್ಜಿಗೆ ಬಯಕೆ ಮಾಡಿದ್ದೈತೆ ಮರ್ಲಿಗ.
ರೊಕ್ಕ ಐತೆ ಅಲ್ಲ?
ರೊಕ್ಕ ಇದ್ರೆ ಬಂಜನಾಳ ಆಗ್ತದೆ ಅಜ್ಜಿ, ಎಂತ ಮರ್ಲರೆ?
ರೊಕ್ಕ ತಿನ್ನಿಸಿ ಹೋಗ್ಲಾ?
ರೊಕ್ಕ ತಿನ್ನಿಸ್ಲಿಕ್ಕೆ ಆಗ್ತದ?
ಹೌದೇನ?
ಆ
ಇನ್ನು ಎಲ್ಲಿಯಾದ್ರೂ ನನ್ನ ಕಣ್ ಮುಂಭಾಗಕ್ಕೆ ಸಿಕ್ತೆ ಅಂತ ಆದ್ರೆ ನೀನು ಹುಟ್ಲಿಲ್ಲ ಅಂತೀನಿ ಮಗನ.
ಆ ಹಾಗೆ ಹೇಳ್ಬೇಡ, ನನ್ನ ಅಮ್ಮರಿಗೆ ಏತು ಬೇಜಾರಾಗ್ತದೆ, ಅವರು ಎಷ್ಟು ಭಂಗ ಬಂದಿದ್ದಾರೆ ಗೊತ್ತುಂಟ?
ಯಾಕ? ಹೌದೇನ? ಬೇಸರ ಆಯ್ತದೆ ನಿನ್ನನ್ನು ಮಾಡಕ್ಕ?
ಅಲ್ಲ ಹೌದು, ಅವರೊಂದು ಸಂಸಾರ ಮಾಡಲಿಕ್ಕೆ ಎಷ್ಟು ಭಂಗ ಬಂದಿದ್ದಾರೆ.
ಹ?
ಮತ್ತೆ ನನ್ನ ಅಪ್ಪೆಯನ್ನು ಮದುವೆಯಾಗಿ ಎಲ್ಲ ಅವರಿಗೆ ಬೇಜಾರಾಗುದು.
ಏ ಹೌದೇನು? ಬೇಸರ ಆಯ್ತದೆ. ಈಗ ನಿನ್ಗೂ ಬೇಸರ ಆಯ್ತೇನು? ನಿನ್ಗೂ ಬೇಸರ ಆಯ್ತಾ?
ನಿಮಗೆ ಬೇಸರ ಯಾಕ?
ಇಲ್ಲ.
ನನಗೆ ಪೆದಂಬೆಲ್ಲ ನಿರ್ಪೇರಿಯ ನೈನ್ ಬೇಸರ ಅಂತ ನಾಪು ಎಂತ
ಏ ಮಾಂಕು, ಇಷ್ಟೆಲ್ಲ ಮಾತಾಡಕತ್ತಿ, ನಿನ್ಗೇನಾದ್ರೂ ನೆನಪಿನ ಕಾಣಿಕೆ ಬೇಕೇನ್ಲ?
ಆ ಅಂಜು ಮುರುಘಾಸಿರ ಮಕಾರ ಬರಕ ತೂಲೆ பொಣ್ಣು ಲಂಚನಿ ಹೊರ ಮೋಕೆ ಇತ್ತನ ಮಾತ್ರೆ, ಪ್ರೀತಿ ಇತ್ತನಲ್ಪ ಜಗಳ ಉಂಟು. ಮತ್ತೆ ನಿಮಗೆ ಗೊತ್ತಿಲ್ಲ, ಅದಕ್ಕೆ ಪ್ರೀತಿ ಮಾಡ್ಬೇಕು ಅಂತ ಹೇಳುದು ಗೊತ್ತಾಯ್ತಲ್ಲ.
ಏನೈತಿ?
ನೆನಪಿನ ಕಾಣಿಕೆ ಎಂತ ಗೊತ್ತು?
ಏ ದೂರ, ಅಷ್ಟು ದೂರಕ್ಕೆ ಇಲ್ಲ, ಇಷ್ಟು ಹತ್ರಕ್ಕೆ ಬರಕ್ಕಿಲ್ಲ.
ಈ ಬಟ್ಟಿಯನ್ನು ಇಚ್ಚಿ ಬತ್ತಿ ನಡುವಲ್ಲಿ ಎಂತ ಬಟ್ಟಿ ಜಕ್ಕೆದಲ್ಲಿ ಕಟ್ಟಿದ ಅಂತ ಬರ್ತದೆ ಬಟ್ಟಿ ನಿನ್ನ ಬಟ್ಟಿ ಬಟ್ಟಿ ಮತ್ತೆ ಹುಡುಗನು ಏ ಪತ್ತೊಂದು ಹೀಗೆ ಪತ್ತೊಂದು ನೆನಪಿನ ಕಾಣಿಕೆ ಬಟ್ಟಿದ್ದಿಲ್ಲ ಅಂತ ಬಟ್ಟಿಲ್ಲ ಬಟ್ಟಿ ಬಟ್ಟೆ ಅದಾಬೇಕ ಬತ್ತು.
ಬಟ್ಟೆ ಬಟ್ಟೆ ಯಾಕಿರಿ? ಬಟ್ಟೆ ಇಲ್ಲೇ ಇರ್ಬೇಕು, ಬಟ್ಟೆ ಇಲ್ಲೇ ಇರ್ಬೇಕು. ನಿನ್ಗೆ ಹುಡುಗರಲ್ಲ, ನಿಂಗೆ ನೆನಪಿನ ಕಾಣಿಕೆ ಬೇಕಾ? ನೀನೇನು ಕೊಡಂಗಿಲ್ಲ ನಾನು. ಬಟ್ಟೆ ಬೇಕ್ರಿ, ಬಟ್ಟೆ ಬೇಕು ನಾನು. ಬಟ್ಟೆ ಇಲ್ಲ ಅಂದ್ರೆ ನಂಗೆ ಆಧಾರ ಇಲ್ರಿ.
ನನಗೆ ಬಟ್ಟಿ ನೋಡಿದ್ರೆ ಬೆಚ್ಚಾಗ್ತದೆ, ಅಬೇಗ ಬತ್ತು ಬಟ್ಟಿ ಇರ್ತಲ್ಲ ಫೋನು ತುನಗೆ ಏರು ಎಣ್ಣೆ ಮೂರಿ ಬರ್ಕೊಂಡು ಜಿಡ್ಡು ಬರ್ಕೊಂಡು
ಹಾ ಇರ್ಲಿ. ಸ್ವಾಮಿಯರ ಹತ್ರಕ್ಕೆ ಬನ್ನಿ, ಅಷ್ಟು ದೂರಕ್ಕೆ ನಿಂತ್ರ ಏ ಅಷ್ಟು ಹತ್ರಕ್ಕೆ ಎಲ್ಲಿ, ಸ್ವಲ್ಪ ದೂರ.
ಆಯ್ತು
ಹುಡುಗರೇ ಬೇಕೇನು ಬೇಕೇನು?
ಪೇರು.
ಮಾಂಕು ನಿನ್ ಮಾಂಕು ನಿನ್ ಬ್ಯಾಂಕ್ ಬಂದ್ ಮಾಡ್ತೀನಿ.
ಅಯ್ಯೋ ದೇವರೇ, ಬಲೆ ನಿನ್ನ ಕುದಿವಾರ್ ಮಂತನ ಮುಜಿ ಮುಜಿ ಸರ್ತಿ ಒರೋಣೆ ಮಾತ ಕಾಂಕಾರ್ತಿ ದುಬ್ಬಿಯರೇ ಈಗ ಅವ ಇಕ್ಲ ಯೋಗ ಬೋಡು ಪೊನ್ನುಲು ಉಬ್ಬಿಯರ್ಲ ಇತ್ತು ಜನ ಉಳ್ಳೇರು ಲೋಕೋಡು ಆನುಲು ಪೊನ್ನುಲು ಉಬ್ಬಿಪ್ಪನ ಎನ್ನಾಯ್ತಡೆಗೆ ದಯವತ್ತಿನಿ ಬೊಕ್ಕ ಕೂಡ ಚೀಚೀಚಿಗೆ ತೂನಗಲ ಖುಷಿ ಆಪುಂಜಿ ಪಾಪ ಬಸಲೆ ಉಂಡಿದೆಲ್ಲ ಕೊಂಡು ಪೊಣ್ಣು ಯೋಗ ಇಕ್ಕೊಂಡ್ಪುನಿ ಯೋಗ ಬೋಡು ಪೊನ್ನುಲು ಉಬ್ಬಿಯರ್ಲವೇ.
ಹ್ಮ್.
ಹಾ ಇತ್ತ ಈ ಈರೆಗ್ ಈತಿನ ಟೇರ್ಲ ಉಬ್ಬಿತ್ತೇರ ಉಬ್ಬಿತ್ತೇರ ದಾಯ ಬಿತ್ತಿಜೇರಿ ಈರೆಗ್ ಯೋಗಜ್ಜಿ ಬೊಕ್ಕ ಕುಡ ಎಂಕ ಮುರುಘಾಸಿರ ಪನ್ಪರ್ ಬೇಜಾರಾಪುಂಜಿ ನಾಚಿಗೆತ್ತಿ ನಾಚಿ ಹೆಂಗ ಪೆಂಕೆ ಸಮಾಧಾನ ಅನ್ಕೊಂಡ ಆಂಡ ಒಂಜಿ ವಿಷಯ ಅನ್ನೇರೆ ಕಾಸುದಕಲ್ನ ಕೈತಲ್ ಪೋಂಡ ಎಂಚಿನ ಹಾಕೊಂಡು ಬಳೆಗೆ ತೋಜಾವುಡು ಯಾನು ಬುಡುವೆನ ಈ ಮಾಂಕು ಅಮ್ಮಗ ಪುಟ್ಟ ಮಗೆ ಅಂದ ಯಾ
ಈವರ ಕೋಪನ ಮರ ಇಜ್ಜಿ. ಹಾವು ಅತ ದಾದಗೆ ಅತ ಅತ ಏ ಎಂಚಿನಿಗೆ
ಈರೆಡ ಗೊತ್ತುಂಡ ಅಂದಕ್ಕೆ ಎನ್ನತ್ಯ ಎನ್ನ ಅಲ್ಪ ವಿರಾಮ ಪೂರ್ಣ ವಿರಾಮ ಪಣಂದುಲೆ ಅಮ್ಮಗ ಪುಟ್ಟಾಯ ಯಾನಂದ.
ಇಂಚಿನ ಹೆಂಗ್ ಗೊತ್ತಿಜ್ಜಿ?
ಛೇ! ಎಂತೊತ್ತುಂಡು ಎಂತೊತ್ತುಂಡು ಈಯನ ವಿಷಯನೆ ಬಾತಿ ಯಾನು ಆನು ಅಂದ.
ಪಲ್ಪೆ. ಹಾ.
ಹಾ, ಉಂಬಲೇನಿ ಯಾನು ಇನ್ನಿ ಅತ್ತಂಡ ಎಲ್ಲೆ ತುಂಬೊಂದು ಪೋಯಿಜಿನ ಎನ್ನ ಪುದಾರು ಮಾರ್ಕೊತ್ತು ತೂಕ ಒಕ್ಕಲ ಮಾರು ಮಾರ್ಕೊತ್ತು.